ಒಬ್ಬ ವ್ಯಕ್ತಿ ನದಿ ದಾಟಲು ಒಂದು ಸಣ್ಣ ದೋಣಿ ಹತ್ತಿದನು.
어떤 한 사람이 강을 건너기 위해서 나룻배를 타고 강을 건넜습니다. 근데 강 중앙에 다른 나룻배가 한 대가 와서 자기 배를 들이받았어요.
ಆಗ ನದಿಯ ಮಧ್ಯದಲ್ಲಿ ಮತ್ತೊಂದು ದೋಣಿ ಅವನ ದೋಣಿಗೆ ಡಿಕ್ಕಿ ಹೊಡೆಯಿತು. ಅದು ಡಿಕ್ಕಿ ಹೊಡೆದಾಗ ದೋಣಿಯಲ್ಲಿ ಯಾರೊಬ್ಬರೂ ಇರಲಿಲ್ಲ ಎಂದು ತಿಳಿದುಬಂದಿತು.
들이받았는데 보니까 그 뱃속에 사람이 타고 있질 않더랍니다. 배가 비어 있으니까 누구를 향해서 화를 낼 수가 없었습니다.
ದೋಣಿ ಖಾಲಿಯಾಗಿದ್ದರಿಂದ ಅವನಿಗೆ ಯಾರ ಮೇಲೂ ಕೋಪ ಬರಲಿಲ್ಲ.
그런 상황에서는 화가 나지가 않더랍니다.
ಆ ಸನ್ನಿವೇಶದಲ್ಲಿ ಅವನಿಗೆ ಕೋಪ ಬರಲಿಲ್ಲ.
근데 이쪽에서 배를 타고 건너는데 배가 이제 또 이제 그 충돌을 일으켰어요.
ಎಷ್ಟಾದರೂ ಅವನು ದಾಟುತ್ತಿದ್ದಾಗ ಅವನ ದೋಣಿ ಮತ್ತೊಂದು ದೋಣಿಗೆ ಡಿಕ್ಕಿ ಹೊಡೆಯಿತು.
다른 배.
ಈ ಬಾರಿ ಅವನು ದೋಣಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡಿದನು.
근데 이제는 보니까 그쪽에 사람이 타고 있더랍니다. 이렇게 되니까 싸움이 되고 서로 이제 언쟁이 되고 또 말썽이 되고 서로가 피를 흘리는 이와 같은 어떤 결과를 만들어내게 되더라는 것입니다.
ಫಲಿತಾಂಶವಾಗಿ ಅವರ ಘರ್ಷಣೆಯು ವಾದಗಳು, ಗದ್ದಲ ಮತ್ತು ರಕ್ತಪಾತಕ್ಕೂ ಕಾರಣವಾಯಿತು.
소가 없으면 우유는 깨끗하려니와 소의 힘으로 얻는 것이 많다.
ಎತ್ತುಗಳಿಲ್ಲದಿರುವಾಗ ಗೋದಲಿಯು ಶುದ್ಧ, ಆದರೆ ಎತ್ತಿನ ಶಕ್ತಿಯಿಂದಲೇ ಬೆಳೆಯ ವೃದ್ಧಿಯಲ್ಲವೇ. ಖಾಲಿ ದೋಣಿಯ ಕಥೆಯು ಕಲಿಸುವಂತೆಯೇ ಇನ್ನೊಂದು ಕಡೆಯಲ್ಲಿ ಜನರಿದ್ದರೂ
또 그 빈 배에 대한 그 내용의 말씀처럼 건너편 쪽에 사람이 비록 탔을지라도 그것을 빈 배로 여겨버리게 된다면 하나도 분쟁하거나 다투거나 또 서로 간에 어떤 그 문제가 결단코 발생하지 않는다는 것을 한 그릇이 되라는 그 의미에서 그런 여러 가지 그 내용을 우리에게 또 가르침을 주시고 또 보여주셨던 것 같습니다.
ನಾವು ಅದನ್ನು ಖಾಲಿ ದೋಣಿ ಎಂದು ಪರಿಗಣಿಸಿದರೆ ಯಾವುದೇ ವಿವಾದಗಳು, ವಾದಗಳು ಅಥವಾ ಸಂಘರ್ಷಗಳು ಉದ್ಭವಿಸುವುದಿಲ್ಲ. ಇದು ಇತರ ವಿಷಯಗಳ ಜೊತೆಗೆ ದೊಡ್ಡ ಪಾತ್ರೆಗಳಾಗುವ ಮಹತ್ವವನ್ನು ವಿವರಿಸುತ್ತದೆ.